ನಾವು ಹೇಳೋದಕ್ಕಿಂತ ನಾವು ನಿಮ್ಮ ಜೊತೆನೆ ಇವತ್ತು ಆಡಿಯನ್ಸ್ ಜೊತೆ ನೋಡಬೇಕು, ಆ ಆಡಿಯನ್ಸ್ ಜೊತೆ ನೋಡೋದನ್ನ ಫೀಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವಿಬ್ರು ಇವತ್ತು ನೋಡಿರೋದು. ಡಬ್ಬಿಂಗ್ ಆದಮೇಲೆ ಸಿನಿಮಾನ ಇವತ್ತೇ ನಾವು ನೋಡಿರೋದು. ತುಂಬ ಖುಷಿ ಆಗುತ್ತೆ ಆಡಿಯನ್ಸ್ ಜೊತೆ ನೋಡೋದಕ್ಕೆ, ಅವ್ರ ರೆಸ್ಪಾನ್ಸು ಇದನ್ನೆಲ್ಲ. ಆ್ಯಂಡ್ ಮಾಧ್ಯಮದವ್ರು ನೀವು ನೋಡಿದ್ದೀರಾ, ಈ ಥರ ಎಷ್ಟು ಸಾವಿರಾರು ಪಿಕ್ಚರ್ಸ್ಗಳನ್ನು ನೋಡ್ತಾ ಇರ್ತೀರಾ. ನಿಮಗೇನು ಅನಿಸ್ತು, ನಿಮಗೆ ನಿಮ್ಮ ಫೀಲಿಂಗ್ ಏನು ಸಿನಿಮಾ ಬಗ್ಗೆ, ಅದು ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಮ ಪ್ರೋತ್ಸಾಹ ಇಷ್ಟು ದಿವಸ ಎಲ್ಲ ಸಿನಿಮಾಗಳಿಗೂ ನನಗೆ ಪ್ರೋತ್ಸಾಹ ಮಾಡ್ತಾ ಬಂದಿದ್ದೀರಾ. ಆಡಿಯನ್ಸು ಇವತ್ತು ಸುಮಾರು ಸಂಖ್ಯೆಯಲ್ಲಿ ಬಂದು ನಮ್ಮ ಸಿನಿಮಾ ನೋಡಿದ್ದಾರೆ. ಖುಷಿ ಆಗುತ್ತೆ ಫಸ್ಟ್ ಡೇ ಫಸ್ಟ್ ಶೋ audience ಜೊತೆ ಹೀಗೆ ಸಿನಿಮಾ ನೋಡೋದಕ್ಕೆ. ಇದೇ ಥರ ಸಪೋರ್ಟ್ ನಿಮ್ಮದು ಯಾವಾಗಲೂ ಇರಲಿ ಅಂತ ನಾ ಕೇಳ್ಕೊತೀನಿ.
ಇವತ್ತೇನು soori loves sandhya ಇವತ್ತು ಅಭಿಮಾನಿಗಳ ಜೊತೆ ನೋಡ್ತಾ ಇದ್ದೀವಿ. ಸೊ ನಾನು ಫಸ್ಟ್ ಟೈಮ್ ನೋಡಿದ್ದು ಡಬ್ಬಿಂಗ್ ಆದಮೇಲೆ. ನನಗೆ ಕ್ಲೈಮ್ಯಾಕ್ಸ್ ಇಂದ ಇನ್ನು ಆಚೆ ಬರೋಕ್ಕೆ ಆಗ್ತಿಲ್ಲ. ನನಗೆ ಇನ್ನು ನನಗೆ ಅಳು ಬರ್ತಿತ್ತು. ಅಂದರೆ ಯಾವುದೇ ಹೆಣ್ಣಿಗಾಗಲಿ ಆ ಟೈಮಲ್ಲಿ ಅಳು ಬರುತ್ತೆ. ಜಸ್ಟ್ ಆ್ಯಕ್ಟಿಂಗ್ ಮಾಡಿದ್ಕೆ ನಂಗೆ ಅಷ್ಟೊಂದು ಫೀಲ್ ಆಯಿತು. ಇವತ್ತಿನ ಕಾಲದಲ್ಲಿ ಹೆಣ್ಮಕ್ಳು ಆಚೆ ಎಷ್ಟೊಂದೆಲ್ಲ ನೋವು ಅನುಭವಿಸ್ತಿದ್ದಾರೆ ಅಂದರೆ ಇವತ್ತು ನಾವು ನೋಡ್ತಾ ಇದ್ದೀವಿ. ಈ ಥರ ತುಂಬ ಆಗ್ತಾ ಇದೆ. ನಾನು ಜಸ್ಟ್ ಅಲ್ಲಿ ಆ್ಯಕ್ಟಿಂಗ್ ಮಾಡಿದ್ಕೆ ಅಲ್ಲಿ ಕುತ್ಕೊಂಡಾಗ್ಲೂ ನನ್ಗೆ ತಡ್ಕೊಳಕ್ ಆಗಲಿಲ್ಲ. ಯಾಕೆಂದ್ರೆ ಎಲ್ಲ ಹೆಣ್ಣೆತ್ತವರಿಗೆಲ್ಲ ಇದು ಅರ್ಥ ಆಗುತ್ತೆ. ಬಟ್ ಈ ಸಿನಿಮಾದಿಂದ ಏನೋ ಮೆಸೇಜ್ ಅಂತ ಏನಿಲ್ಲ. ನಮ್ಮ ಹುಷಾರಲ್ಲಿ ನಾವು ಎಷ್ಟಿರ್ಬೇಕು ಹೆಣ್ಮಕ್ಳು. ನೀನ್ ಲವ್ ಮಾಡು ಇಲ್ಲ ಏನೇ ಮಾಡು, ತುಂಬಾ ಹುಷಾರಾಗಿರ್ಬೇಕು. ಕೆಲವು ಜನ ಇರ್ತಾರೆ ಈ ಥರ. ಸೊ ಈ ಒಂದು ಚಾನ್ಸ್ ಕೊಟ್ಟಿದ್ದಕ್ಕೆ ನನ್ನ ಇಡೀ ಸಿನಿಮಾ ತಂಡಕ್ಕೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಇದೊಂದು ಒಳ್ಳೆ ಕ್ಯಾರೆಕ್ಟರು. ಆಮೇಲೆ ಅದು ನಿಜವಾಗ್ಲೂ ನನಗೆ ಕ್ಲೈಮ್ಯಾಕ್ಸ್ ಸೀನ್ ಮಾಡೋದು ತುಂಬ ಕಷ್ಟ ಅನ್ನಿಸ್ತು, ತುಂಬ ಚಾಲೆಂಜಿಂಗ್ ಅನ್ನಿಸ್ತು. ಕ್ಲೈಮ್ಯಾಕ್ಸಲ್ಲಿ ಏನೆಲ್ಲ ನಾನು ಅತ್ತಿದ್ದೀನಿ ಅದು ರಿಯಲ್ ಆಗಿ ಅತ್ತಿರೋದು. ಆ್ಯಕ್ಚುಲಿ ನಾವಿಬ್ರು ರಿಯಲ್ ಆಗಿ ಅತ್ತಿರೋದು ಅದು. ಅದು ರಿಯಲ್ ಕಣ್ಣೀರು. ಆಮೇಲೆ ಪ್ಲಸ್ ನಾವು ಎಷ್ಟೊಂದು ಏಟಾಗಿದೆ ಇವರಿಗೆ ಅವರಿಗೆ. ಕ್ಲೈಮ್ಯಾಕ್ಸಲ್ಲಿ ಅದು ನಂಗೆ ಹೊಡೆದಿದ್ದು ಫುಲ್ಲು ಹಿಂಗೆ ರೆಡ್ಡಾಗಿ ಫುಲ್ಲು ಫೈವ್ ಫಿಂಗರ್ಸು ಬಂದಿತ್ತು ಆ್ಯಕ್ಚುಲಿ. ಸೊ ಅವೆಲ್ಲ ಏನೂ ಇಲ್ಲ. ಬಟ್ ಒಂದು ಒಳ್ಳೆ ಸಿನಿಮಾ, ನನಗಂತೂ ಖುಷಿ ಆಯಿತು ನಮ್ಮ ಸಿನಿಮಾದ ಪರವಾಗಿ. ಯಾಕೆಂದ್ರೆ ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅದರಲ್ಲೂ ಅಭಿ ಕ್ಲೈಮ್ಯಾಕ್ಸ್ ಅಂತೂ ನಾನು ನೋಡಿರ್ಲಿಲ್ಲ, ಇವತ್ತೇ ನೋಡಿದ್ದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಈ ಥರದೊಂದು ಒಳ್ಳೆ ಸಿನಿಮಾಗೆ ನಿಮ್ಮ ಸಪೋರ್ಟ್ ಇರಲಿ. ಎಲ್ಲರೂ ಕೂಡ ಥಿಯೇಟರಿಗೆ ಒಂದು ಸಿನಿಮಾ ನೋಡಿ. ತುಂಬ ತುಂಬಾನೇ ಖುಷಿ ಆಯಿತು. Thank you. ಇಡೀ ಟೀಮ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಮಾತು.
ಬರ್ತೀನಿ.
ಇಲ್ಲ ನೋಡಿ, ಒಂದು ಹೆಣ್ಣಾಗಿ ಆ ಲಾಸ್ಟಲ್ಲಿ ನಡೆಯುವಂಥ ಇದನ್ನ ಇದು ಮಾಡೋದು ಕಷ್ಟ. ನಾನು ಅದನ್ನೇ ಹೇಳಿದ್ದು, ಆ ಸಂಧ್ಯಾ ಆಗಿ ಅವರು ಅದನ್ನ ಹೇಗೆ ಆಕ್ಟ್ ಮಾಡಿದ್ರು ಅನ್ನೋದೇ ನನಗೆ ನಿಜವಾಗ್ಲೂ ಆ ಲಾಸ್ಟಲ್ಲಿ ನಿಜವಾಗ್ಲೂ ಒಂಥರ ನಮಗೆ ಒಂಥರ ಕಳ್ ಕಿವಿಸಿದಂಗೆ ಆಗಿತ್ತು. ಸೊ ಅವ್ರಿಗೆ ಕಂಗ್ರ್ಯಾಚುಲೇಟ್ ಹೇಳ್ತೀನಿ ಆ್ಯಂಡ್ ಇಡೀ ಟೀಮಿಗೆ ಕಂಗ್ರ್ಯಾಚುಲೇಟ್ ಹೇಳ್ತೀನಿ. ಪ್ರತಾಪ್ ಅವರು ಅಷ್ಟೇ, ಡಬ್ಬಿಂಗಲ್ಲಿ ನೋಡಿದ್ದು ಬಿಟ್ರೆ ನಾನು ಇದನ್ನ ನಮ್ದಲ್ಲಿ ನೋಡಿದ್ ಬಿಟ್ಟಿದ್ರೆ ಪ್ರತಾಪ್ ಅವ್ರದ್ದು ನೋಡಿರ್ಲಿಲ್ಲ. ನಿಜವಾಗ್ಲೂ ಏನು ಉಪೇಂದ್ರ ಸರ್ ಅವ್ರನ್ನ ಆ ಥರ ಎಂಟ್ರಿ ಹಂಗಿದೆ ಅಂತ ಹೇಳೋದು ನಿಜವಾಗ್ಲೂ ಇವತ್ತು ಸ್ಕ್ರೀನ್ ಮೇಲೆ ಅದು ಫೀಲ್ ಆಗುತ್ತೆ. ಅಷ್ಟು ಚೆನ್ನಾಗಿದೆ ಅವ್ರ ಎಂಟ್ರಿ ಆಗಲಿ, ಅವ್ರ ಆ್ಯಕ್ಟಿಂಗ್ ಆಗಲಿ, ಅವ್ರ ಇದಾಗಲಿ. ಸೊ ಓವರ್ ಆಲ್ ಒಂದು ಟೀಮ್ ಎಫರ್ಟು. ಸೊ ಜನ ಇದೇ ರೀತಿ ಪ್ರೋತ್ಸಾಹಿಸ್ಬೇಕು ನಮ್ಮ ಟೀಮ್ನ ಅಂತ ಕೇಳ್ಕೊಂತೀನಿ ಅಷ್ಟೇ.
ಎಲ್ರಿಗೂ ನಮಸ್ಕಾರ. ಈಗ ನಮ್ಮ ಕೆಲಸ ಮುಗೀತು, ಇನ್ಮೇಲಿಂದ ಏನಿದ್ರೆ ನೀವುಗಳು ಸೊ ಪ್ರೇಕ್ಷಕ ಪ್ರಭುಗಳು ನೋಡ್ಬಿಟ್ಟು ನಮ್ಮ ಸಿನಿಮಾ ಹೆಂಗಿದೆ ಅಂತ ಹೇಳಬೇಕು. ಎಸ್ಪೆಷಲಿ ಆ ಕ್ಲೈಮ್ಯಾಕ್ಸ್ ಅಲ್ಲಿ ಅಪೂರ್ವ ಅವ್ರದ್ದು ಆಕ್ಚುಲಿ ನನಗೂ ಆಗಿಲ್ಲ, ನನಗೆ ನೋಡಕ್ ಆಗಿಲ್ಲ. ಹುಡುಗಾಟದ ಮಾತೇ ಅಲ್ಲ, ಆ ಥರ ಸೀನ್ ಮಾಡೋದೆಲ್ಲ ಏನೋ ನಿಜವಾಗ್ಲೂ ಧೈರ್ಯ ಬೇಕಮ್ಮ. ಬಟ್ ನಿಜವಾಗ್ಲೂ very proud of you and Abhi extremely good. ಆ ಎಮೋಷನ್ನು ಇದೆಲ್ಲ ಆಕ್ಚುಲಿ ನಾನು ಭಾವುಕನಾಗ್ಬಿಟ್ಟೆ, ನನಗೇನು ಮಾತಾಡಕ್ ಇದಾಗಿಲ್ಲ. ಸೊ ಇನ್ನೆಲ್ಲ ನಿಮ್ಮ ಕೈಲಿದೆ, ಸೊ ದಯವಿಟ್ಟು ಜನಕ್ಕೆ ತಲುಪ್ಸೋದು ನಿಮ್ಮ ಕೈಲಿದೆ. So Suri love Sandhya release ಆಗಿದೆ. ಸೊ ಒಂದು ಮಾತು ಬರ್ತಿಲ್ಲ ಆಕ್ಚುಲಿ, ಕ್ಲೈಮ್ಯಾಕ್ಸ್ ನೋಡೋದ್ಮೇಲೆ ಆಕ್ಚುಲಿ ಮಾತೇ ಬರ್ತಿಲ್ಲ. And thank you, thank you.
Sir ಮಾತಾಡಿ ಸರ್, ಇಲ್ಲಿ ಬನ್ನಿ.
ಮೊದಲನೇದಾಗಿ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಲ್ಲಿ ವಂದಿಸುತ್ತಾ, ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಅನ್ನೋದು ಈಗೆಲ್ಲ ತಾವು ಕೂತು ನೋಡಿದ್ದೀರಾ. ಮುಖ್ಯವಾಗಿ ಬೇರೆ ಬೇರೆ ಥರ ಇವತ್ತು ಹೆಣ್ಣಿಗೆ ಏನೆಲ್ಲ ತೊಂದರೆಗಳಾಗ್ತವೆ ಅನ್ನೋದು ಸಮಾಜದಲ್ಲಿ ಒಂದು ಯಾವ ಥರ ಹೆಣ್ಣು ಎಷ್ಟು ಹುಷಾರಾಗಿದ್ರೂ ಕೆಲವು ಘಟನೆಗಳು ನಡೀತವೆ ಅನ್ನೋದು ಇದರಲ್ಲಿ ನೋಡಿ ತಿಳ್ಕೊಬೇಕು. ಆಮೇಲೆ ಕೆಲವು ಹೆಣ್ಮಕ್ಳು ಬ್ಲೈಂಡಾಗಿ ಯಾರಿಗೂ ಮಾರೋಗಿ ಬಿದ್ದೋಗಿ ಅವ್ರನ್ನ ಮನೆ ಬಿಟ್ಟು ಮನೆಯವ್ರು ಅಷ್ಟು ಸಾಕಿ ಬೆಳೆಸಿ ಮಾಡಿರ್ತಾರೆ. ಅಂಥ ಸಂದರ್ಭ ಬಿಟ್ಟು ಹೋಗಿ ಅವ್ರಿಗೆಲ್ಲ ಆಗೋ ಕಷ್ಟಗಳು ಈಗ ಏನು ಮುಂದಕ್ಕೆ ಏನಾಗುತ್ತೆ ಅನ್ನೋದು ತಾವು ನೋಡಿದ್ದೀರಾ. ತುಂಬ ಅಂದರೆ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಫಿಲಮ್ಮು. ಇದೇ ಈ ಒಂದು 20 ನಿಮಿಷ ಏನು ಕ್ಲೈಮ್ಯಾಕ್ಸ್ ಏನು ನಮ್ಮ ಸೂಪರ್ ಸ್ಟಾರ್ ಉಪೇಂದ್ರ ಸಾಹೇಬರು ನೋಡಿ ನಮ್ಮ ಸಂಜಯ್ ಗೌಡ್ರು ಸರ್ಗೆ ಇದೇ ದುಬೈಯಲ್ಲಿ ಪ್ರೀಮಿಯರ್ ಶೋ ಫುಲ್ ಫಿಲಮ್ ನೋಡಾದ್ಮೇಲೆ ಈ 20 ನಿಮಿಷ ಮಾತ್ರ ಅವರು ನಮ್ಮ ಸಂಜಯ್ ಗೌಡ್ರು ಸರ್ಗೆ ಏನು ಮಾಡಿದಾರಪ್ಪ ಇವರು, ಅಷ್ಟು ಆ್ಯಕ್ಟಿಂಗಲ್ಲಿ ಇನ್ವಾಲ್ವ್ ಆಗಿ ಅಷ್ಟು ಅದ್ಭುತವಾಗಿ, ಅದರಲ್ಲೂ ಪಾಪ ನಮ್ಮ ಈ ನಮ್ಮ ಅಪೂರ್ವಗಾಗಿರ್ತಕ್ಕಂಥ ಎಷ್ಟು ಕಷ್ಟ ಕೊಟ್ಟಿದ್ದೀರಿ ಆ ಸೀನ್ ಅಂದರೆ ಹೇಳೋರಲ್ಲ ಅವರು. ನಿಜ ಕಣ್ಣಲ್ಲಿ ನೀರು ಹಾಕಿ ಆ ಒಂದು ಸೀನ್ಗಳನ್ನ ಅವರು ನಿಭಾಯಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಈ ಸಂದರ್ಭದಲ್ಲಿ. ದಯಮಾಡಿ ನಾವು ಮಾಧ್ಯಮ ಮಿತ್ರರಲ್ಲಿ ನಾವು ಕೇಳ್ಕೊಳೋದೇನೆಂದರೆ, ಈ ಸಿನಿಮಾನ ಎಲ್ಲ ಥಿಯೇಟ್ರ್ ಬಂದು ನೋಡೋ ಹಂಗೆ ತಾವು ಮನೆ ಮನೆ ಎಲ್ಲರ ಕಿವಿಗೂ ಮುಟ್ಟುವಂಥ ಒಂದು ಕೆಲಸ ನಮ್ಮ ಈ ಸಿನಿಮಾಗೆ ನೀವು ಮಾಡಿಕೊಡಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ತೀನಿ. ಎಲ್ಲ ಪ್ರೇಕ್ಷಕರು ಬಂದು ಈ ನಮ್ಮ ಸಿನಿಮಾ ನೋಡಿ ನಮ್ಮ ಈ ತಂಡಕ್ಕೆ ಒಂದು ಜಯ ಕೊಡಬೇಕು ಅಂತೇಳಿ ಈ ಮೂಲಕ ನಮ್ಮ ಮಾಧ್ಯಮ ಸ್ನೇಹಿತರ ಮೂಲಕ ನಾನು ಕೇಳ್ಕೊತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಇನ್ನು ಹೆಚ್ಚಿನ ಸಿನಿಮಾ ಮಾಡೋಕ್ಕೂ ನನಗೆ ಈ ಚಿತ್ರರಂಗದಲ್ಲಿ ಉಳ್ಕೊಳೋದಕ್ಕೆ ಒಂದು ಅವಕಾಶ ಕೊಡಿ. ಈ ಸಿನಿಮಾ ಥಿಯೇಟ್ರ್ ಬಂದು ನೋಡಿ ನಮ್ಮನ್ನು ಗೆಲ್ಲಿಸಿ. ತುಂಬ ಕಷ್ಟ ಬಿದ್ದು ಈ ಸಿನಿಮಾ ನಾವು ಮಾಡಿದ್ದೀರಿ, ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಎಲ್ಲರೂ ನೋಡುತ್ತೆ, ಎಲ್ಲ ರಿವ್ಯೂಸ್ ಕೊಡ್ತಾ ಇದ್ದಾರೆ, ನೋಡ್ತಾ ಇದ್ದೀರಾ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮೂವಿ. ದಯವಿಟ್ಟು ಬಂದು ಚಿತ್ರಮಂದಿರಕ್ಕೆ ಬಂದು ಈ ಪ್ರೇಕ್ಷಕರು ಬಂದು ನಮ್ಮ ಲೆಜೆಂಡರ್ ಕಾಶಿನಾಥ್ ಸಾಹೇಬರ ಮಗನಿಗೆ ಒಂದು ಯಶಸ್ಸು ತಂದುಕೊಟ್ಟು ಈ ಸಿನಿಮಾಯಿಂದ ಅವ್ರಿಗೊಂದು ಒಳ್ಳೆ ಬ್ರೇಕ್ ಸಿಗಲಿ, ಒಂದು ಮುಂದೆ ದೊಡ್ಡ ದೊಡ್ಡ ಪಿಕ್ಚರ್ ಮಾಡೋಂಗೆ ಆಗಲಿ ಅಂತೇಳಿ ಈ ಸಿನಿಮಾ ಮೂಲಕ ನಾನು ಕೇಳ್ತೀನಿ. ನಮ್ಮ ಕಾಶಿನಾಥ್ ಸಾಹೇಬರ ಮಗನಿಗೆ ನೀವೆಲ್ಲರೂ ಸೇರಿ ಒಂದು ಆಶೀರ್ವಾದ ಮಾಡಿ ಜನಗಳ ಕಿವಿಗೆ ಮುಟ್ಟುವಂಥ ಕೆಲಸ ನೀವು ಮಾಡಿ, ಜನಗಳ ಕರ್ಕೊಂಬಂದು ಮಾಡಿ. ನಮ್ಮ ಲೀ ಅವರು ಅವರೇ ಮ್ಯೂಸಿಕ್ ಎಲ್ಲ ಮಿಕ್ಸ್ ಮಾಡಿ ಅವರು ಇಡೀ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ RR music ಮಾಡಿದ್ರು. ಲೀ ಮಾರ್ಟಿನ್ ಅಂತ ತುಂಬ ದೊಡ್ಡ ದೊಡ್ಡವ್ರ ಜೊತೆಲಿ ಕೆಲಸ ಮಾಡಿದ್ದಾರೆ. ನಮ್ಮ ರಜನಿ ಸಾಹೇಬರ ಜೊತೆಲಿ, ವಿಜಯ್ ಸೇತುಪತಿ ಜೊತೆಲಿ, ಇವರೆಲ್ಲ ದೊಡ್ಡ ಆರ್ಟಿಸ್ಟ್ಗಳ ಜೊತೆಲಿ ಕೆಲಸ ಮಾಡಿದ್ದಾರೆ ಇವರು. ಹಾಗಾಗಿ ತುಂಬ ಚೆನ್ನಾಗಿ ಹೀರೋ ಮತ್ತು ಪ್ರತಾಪ್ ಸಾಹೇಬರು ಫುಲ್ಲು ಒಬ್ರಿಗಿನ್ನ ಒಬ್ಬರು ಯಾವುದ್ರಲ್ಲೂ ಕಮ್ಮಿ ಇಲ್ಲ ಇಬ್ಬರು. ಅಷ್ಟು ಚೆನ್ನಾಗಿ ನಮ್ಮ ಪ್ರತಾಪ್ ಸಾಹೇಬರು ಮಾಡಿದ್ದಾರೆ. ಮಾಧ್ಯಮದವರಲ್ಲಿ ಕೇಳೋದಿಷ್ಟೇ, ಜನಗಳನ್ನ ನಮ್ಮ ಪ್ರೇಕ್ಷಕರನ್ನ ತಂದು ಥಿಯೇಟ್ರ್ ಬಿಡುವಂಥ ಕೆಲಸ ನೀವು ಮಾಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
எல்லாருக்கும் நமஸ்காரம், வணக்கம். நான் லியாண்டர் லீ மார்ட்டி. சூரி லவ் சந்தையோட பேக்ரவுண்ட் ஸ்கோர் நான் தான் பண்ணேன். So I am extremely glad to associate with Mister Manjunath sir, director Yadav Raj and Abhimanyu sir. Such a legendary family. இந்த நியூஸ் வந்து எனக்கு ஃபர்ஸ்ட் இந்த ப்ராஜெக்ட் வரும்போது I was so privileged, brother, to work with you, such a legendary family. So I am really really glad. So நீங்கள் எல்லாருமே இந்த மூவி வந்து வித் the background score இப்போ மியூசிக்கோட பார்க்குறீங்களா, you seeing with the music. I was the first one to see without the music, without the dub, without effects, எதுவுமே இல்லாமல் ரா ஃபுட்டேஜ் வந்து நான் when I saw it first, அப்போவே it was extremely great. So Miss Apurva, she was great, and Abhimanyu, they were great, and Mr. Pratap, I really enjoyed working with you all. It was such a pleasure experience, and the entire vision is from the director. So I should really mention this, Director Yadav Raj and Mr. Manjunath, and all of them have done a great job. Especially நீங்க இந்த படத்தை if you especially come for the climax, for sir's performance. When I saw the sixth reel, the climax reel, I was really blown away. அப்படி ஒரு performance, such an amazing performance.
And so many single takes, and I was hearing from the director about sir's dubbing session. Dubbing and that entire dubbing session, the way sir performed, the authenticity that he brought to the screen is entirely amazing. It was such a pleasure working with you, sir. It's my privilege. Thank you, thank you everyone. Thank you.
ಎಲ್ರಿಗೂ ನಮಸ್ಕಾರ. ಲೆಜೆಂಡ್ರಿ ಡೈರೆಕ್ಟರ್ ಜೊತೆ ಎಷ್ಟೋ ಸಿನಿಮಾ ನೋಡಿದೆ ನಾವು ಚಿಕ್ಕ ವಯಸ್ಸಿಂದ. ನಮ್ಮ ನಿರ್ಮಾಪಕರು ಮಂಜುನಾಥ್ ಅವರು ಏನಕ್ಕೆ ಈ ಸಿನಿಮಾ ಮಾಡಿದ್ದು ಅಂದರೆ, ಅವರು ದೊಡ್ಡ ಅಭಿಮಾನಿ ಕಾಶಿನಾಥ್ ಅವ್ರಿಗೂ ಮತ್ತು ಉಪ್ಪಿ ಸರ್ಗೂ. ಯಾವಾಗಲೂ ಹೇಳ್ತಾ ಇರ್ತಾರೆ, ನಾವು ಕೂಡ, ನೀವು ಹಲವಾರು ಜನ ಕೂಡ ಇದ್ದೀರಾ ಕಾಶಿನಾಥ್ ಅವರ ಅಭಿಮಾನಿಗಾಗಿ, ಉಪ್ಪಿ ಸರ್ ಅಭಿಮಾನಿ. ನಾವು ದುಬೈಲಿ ಪ್ರೀಮಿಯರ್ ಶೋ ಮಾಡ್ಬೇಕಾದ್ರೆ ಒಬ್ಬ ಗುರುವಿನ ಮಗನ್ನ ಪ್ರಮೋಟ್ ಮಾಡಲಿಕ್ಕೆ ಒಬ್ಬ ನಿಜವಾದ ಲೆಜೆಂಡ್ರಿ ಡೈರೆಕ್ಟ್ರು ಮಗನಿಗೆ ಒಬ್ಬ ಲೆಜೆಂಡ್ರಿ ಡೈರೆಕ್ಟರ್ ಬಂದು ದೇಶ ಬಿಟ್ಟು ವಿದೇಶಕ್ಕೆ ಬಂದು ಒಂದು ಸಿನಿಮಾ ನೋಡ್ತಾ ಇದ್ದಾರೆ, ಅಲ್ಲೊಂದು ಪ್ರಮೋಟ್ ಮಾಡ್ತಾ ಇದ್ದಾರೆ, the thing support ಮಾಡ್ತಾ ಇದ್ದಾರೆ ಅಂದರೆ ಆ ಗುರು ಭಕ್ತಿ ಎಷ್ಟಿದೆ ಅನ್ನೋದು ನೀವೆಲ್ಲ ಉಪ್ಪಿ ಸರ್ ಮೇಲೆ ನಾವು ಯಾವತ್ತು ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. ಆ್ಯಂಡ್ then ಈ ಸಿನಿಮಾ ಬಗ್ಗೆ ತಗೋಬೇಕು ಅಂದರೆ ನೀವೆಲ್ಲ ನೋಡಿದಿರ, ನೂರಾರು ಸಿನಿಮಾ ನೋಡ್ತೀರ ನೋಡ್ರ, ಇಲ್ಲಿರೋ ಪ್ರತಿಯೊಬ್ಬರು ಕಲಾವಿದರು ದುಡ್ಡಿಗಾಗಲಿ ಇಲ್ಲ ಏನೋ ಒಂದು ಇಲ್ಲ ಪ್ರೊಡ್ಯೂಸರ್ಸ್ ಆಗಲಿ, ಡೈರೆಕ್ಟರ್ ಆಗಲಿ, ಟೆಕ್ನಿಷಿಯನ್ಸ್ ಆಗಲಿ ಮಾಡಿರೋದು ಉದ್ದೇಶ ಯಾವುದೋ ದುಡ್ಡು ಮಾಡಬೇಕು ಇಲ್ಲ ಸಿನಿಮಾ ಏನೋ ಮಾಡಬೇಕು ಅನ್ನೋ ಮಾಡಿಲ್ಲ. ಒಂದು ಪ್ಯಾಷನೇಟಾಗಿ ತೊಗೊಂಡು ಒಂದು ಪ್ರತಿಯೊಬ್ಬರು ಕನ್ಸು ಕಟ್ಟಿ ಡೆಡಿಕೇಶನ್, ನೀವು ಪ್ರತಿಯೊಬ್ಬರೂ 100% ಏನಾರು ಒಂದು ಡೆಡಿಕೇಟೆಡ್ ಆ್ಯಕ್ಟರ್ಸ್ ಅನ್ನೋದು ಪ್ರತಿ ಕನ್ನಡ ಸಿನಿಮಾದಲ್ಲಿ ಯಾವುದಕ್ಕೂ ಕಮ್ಮಿ ಇಲ್ಲ ಅನ್ನೋದು ತೋರಿಸ್ಕೊಳ್ಳಿಕ್ಕೆ ಈ ಸಿನಿಮಾದಲ್ಲೆಲ್ಲ ನಮ್ಮ ಅಭಿಮನ್ಯು ಇರ್ಬೋದು, ನಮ್ಮ ಪ್ರತಾಪ್ ಅವ್ರು ಇರ್ಬೋದು, ನಮ್ಮ apurva ಇರ್ಬೋದು, ಹಾಗೂ ಎಲ್ಲ ಟೆಕ್ನಿಷಿಯನ್ಸ್ ಇರ್ಬೋದು. ಮ್ಯೂಸಿಕ್ ಇವಾಗ ನೀವೇನೋ ನೋಡಿದ್ರಿ. ಇವತ್ತು ದಯವಿಟ್ಟು ಒಂದು ಕೈ ಮುಗ್ದು ಕೇಳ್ತೀನಿ, ಕನ್ನಡ ಸಿನಿಮಾನ ಬೇರೆ ಲೆವೆಲ್ಗೆ ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಇರೋದೇ ಈ ಸೋಷಿಯಲ್ ಮೀಡಿಯಾ ಹಾಗೂ ಮಾಧ್ಯಮ ಮಿತ್ರರು. ನಿಮ್ಮೆಲ್ಲರ ಸಪೋರ್ಟ್ ಇಲ್ಲದೆ ಯಾರು ಸ್ಟಾರ್ ಗಿರಿನೂ ಎತ್ಕೊಂಡಕ್ಕಾಗಲ್ಲ, ಯಾರಿಗೂ ಮೆಸೇಜು ರೀಚ್ ಆಗೋಕ್ಕಾಗಲ್ಲ. ಪ್ರತಿ ಸಿನಿಮಾಲಿ ಏರುಪೇರು ತಪ್ಪು ಸರಿ ಎಲ್ಲ ಇದ್ದೇ ಇರ್ತದೆ. ಬಟ್ ನಿಜವಾದ ಕಂಟೆಂಟ್ ಇರೋ ಸಿನಿಮಾ ಮಾಡಿರೋದು ಏನು ಉದ್ದೇಶ ಅಂದರೆ, ಪ್ರೀತಿಗೆ ಬೆಲೆ ಒಂದು ಏನಿರುತ್ತೆ ಅಂದರೆ, ಒಂದು ಪ್ರೀತಿಸಿದಾಗ ಮನೆಯವರು ಆ ಪ್ರೀತಿಗೆ ಎಷ್ಟು ಸಪೋರ್ಟ್ ಮಾಡಬೇಕು, ಒಂದು ಪ್ರೀತಿಸಿದಾಗ ಒಂದು ಹುಡುಗ ಒಂದು ಹುಡುಗಿನ ಯಾವ ರೀತಿ ಕಾಪಾಡ್ಕೊಳ್ಬೋದು, ಯಾವ ರೀತಿ ಕಷ್ಟ ಬರ್ಬೋದು, ಒಂದು ಹುಡುಗಿ ಯಾವ ರೀತಿ ಒಬ್ಬ ಹುಡುಗನಿಗೋಸ್ಕರ ಎಷ್ಟೆಲ್ಲ ಕಾಯ್ದು ಆ ಪ್ರೀತಿನ ಗೆಲ್ಲೇಬೇಕು ಅನ್ನೋದು ಒಂದು ಮೆಸೇಜ್ ಕೊಡ್ಲಿಕ್ಕೋಸ್ಕರ ಈ ಸಿನಿಮಾ ಮಾಡಿರೋದು. ಸೊ ಎಲ್ಲರೂ ಗೆಲ್ಸ್ತಾ ನಮ್ಮ ಸಿನಿಮಾ ತಂಡದ ಇವಾಗ ಆ್ಯಕ್ಚುಲಿ ನೀವು ಸ್ಟಾರ್ಟಿಂಗ್ ಮಾಧ್ಯಮದಲ್ಲಿ ಬರ್ಬೇಕಾದ್ರೆ ನಾವು ಯಾಕೆ 2 ನಿಮಿಷ ವೆಯ್ಟ್ ಮಾಡಿದ್ವಿ ಅಂದರೆ, ಫಸ್ಟ್ ಉದ್ದೇಶ ಇದ್ದಿದ್ದು ಸಿನಿಮಾ ಬೆಳಿಬೇಕು ಅಂದರೆ ಅನ್ನದಾತ ಬರಲೇಬೇಕು. ಸೊ ಯಾರು ಫಸ್ಟು ಟಿಕೆಟ್ ತಗೊಂಡಿದ್ರು ಫಸ್ಟು 3 ಜನ ಅವರೇ ಹಿಂಗಂದ್ರೆ ಸೂಪರ್ ಸ್ಟಾರ್ ಅಲ್ವಾ? ಸೊ ಆ ಸೂಪರ್ ಸ್ಟಾರ್ಸೇ ಆ ಪ್ರೇಕ್ಷಕರು. ಸೊ ಅವ್ರು ಫಸ್ಟ್ ತಗೊಂಡದ್ದವ್ರಿಗೆ ಅವ್ರಿಗೆ ಒಂದು ಸನ್ಮಾನ ಮಾಡೋ ರೀತಿಲಿ, ಗೌರವ ಸಲ್ಲಿಸೋ ರೀತಿಯಲ್ಲಿ. ಯಾಕೆಂದ್ರೆ ಒಂದು ಸಿನಿಮಾ ಬದುಕಬೇಕು ಅಂದರೆ, ಕಲಾವಿದರು ಬದುಕಬೇಕು ಅಂದರೆ, ನಿರ್ಮಾಪಕ ಬದುಕಿನ ಸಿನಿಮಾ ಮಾಡಬೇಕು ಅಂದರೆ ಪ್ರೇಕ್ಷಕರು ಬರಲೇಬೇಕು. ಸೊ ಅವರಿದ್ರೆ ಆ ಅನ್ನದಾತರು, ಸೆಲೆಬ್ರಿಟೀಸು, ಡಾರ್ಲಿಂಗ್ಸು ಎಲ್ಲ ಅವರೇ ಆಗಿರೋದ್ರಿಂದ ಅವ್ರಿಗೆ ಒಂದು ಬೆಲೆ ಕೊಡೋದೇ ಈ ಸಿನಿಮಾ ತಂಡದ ಉದ್ದೇಶ. ಸೊ ನಿಮ್ಮೆಲ್ಲರ.